Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಬೆನ್ನನ್ನ ಹತ್ತಿ ಸಿಸಿಬಿ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಆರೋಪಿಯ ಬೆನ್ನು ಹತ್ತಿದ್ದಾರೆ. ಆರೋಪಿ ತಲೆಮರೆಸಿಕೊಂಡಿದ್ದೆಲ್ಲಿ, ಈ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರಿಂದ ತನಿಖೆ ಚುರುಕುಗೊಳ್ತಾ ಇದೆ. ಪ್ರಕರಣ ಸಂಬಂಧ ಸಿಸಿಬಿ ಪೊಲೀಸರು ಸ್ಥಳ ಮಹಜರು ಕೂಡ ನಡೆಸಿದ್ದಾರೆ. ಸ್ಥಳ ಮಹಜರು ನಡೆಸಿ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಯಾವ ರೀತಿಯಾಗಿ ಸೀನ್ ಕ್ರಿಯೇಟ್ ಆಯಿತು, ಯಾವ ರೀತಿಯಾಗಿ ಸ್ಫೋಟ ಆಯಿತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ತನಿಖಾಧಿಕಾರಿ ನವೀನ್ ಕುಲಕರ್ಣಿ ತಂಡದಿಂದ ಸ್ಥಳ ಮಹಜರು ನಡೆಸಲಾಗಿದೆ. ಕೆಫೆ ಮ್ಯಾನೇಜರ್ ಬಳಿಯಲ್ಲಿ ಏನೆಲ್ಲ ಡೀಟೇಲ್ಸ್ಗಳು ಅವೈಲಬಲ್ ಇದೆ, ಎಲ್ಲ ಡೀಟೇಲ್ಸ್ಗಳನ್ನ ಪಡೆದುಕೊಂಡಿದ್ದಾರೆ ಸಿಸಿಬಿ ಪೊಲೀಸರು. ಇನ್ನು ಈ ಶಂಕಿತ ಎಲ್ಲಿಂದ ಬಂದ, ಎಲ್ಲಿಂದ ಎಂಟ್ರಿ ಕೊಟ್ಟ, ಅದೇ ರೀತಿಯಾಗಿ ಎಲ್ಲೆಲ್ಲಿ ಓಡಾಡಿದಾನೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಯಾವ್ಯಾವ ಸಿಸಿಟಿವಿಗಳಲ್ಲಿ ಈ ಶಂಕಿತ ಕವರ್ ಆಗಿದ್ದಾನೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಬ್ಲಾಸ್ಟ್ ಆಗಿರುವಂತಹ ಸ್ಥಳದಲ್ಲಿ ಏನೇನಿತ್ತು ಎಂಬುದರ ಬಗ್ಗೆಯೂ ಕೂಡ ಮಾಹಿತಿಗಳನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಆ ಸಿಂಕ್ನ ಬಳಿಯಲ್ಲಿ ಇಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಸಿಂಕ್ನ ಅಕ್ಕಪಕ್ಕದಲ್ಲಿ ಏನೇನೆಲ್ಲ ಇತ್ತು, ಅದೇ ರೀತಿಯಾಗಿ ಯಾರ್ಯಾರು ನಿಂತಿದ್ರು, ಎಷ್ಟು ಜನ ನಿಂತಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಅದೇ ರೀತಿಯಾಗಿ ಈ ಶಂಕಿತ ವ್ಯಕ್ತಿ ಬಂದು ಹೋಟೆಲ್ನಲ್ಲಿ ತಿಂಡಿ ಕೂಡ ತಿಂದಿದ್ದಾನೆ, ಕ್ಯಾಶ್ ಪೇ ಮಾಡಿ ಹಣವನ್ನ ಕೂಡ ಪೇ ಮಾಡಿದ್ದಾನೆ. ಆತನ ಚೆಹರೆ ಪಟ್ಟಿ ಯಾವ ರೀತಿಯಾಗಿತ್ತು, ಮಾಸ್ಕ್ ಹಾಕೊಂಡಿದ್ರು ಕೂಡ ಆತನ ಹಾವ ಭಾವಗಳು ಯಾವ ರೀತಿಯಾಗಿತ್ತು, ಯಾವ ಲ್ಯಾಂಗ್ವೇಜ್ನಲ್ಲಿ ಯಾವ ರೀತಿಯಾದಂತಹ ಲ್ಯಾಂಗ್ವೇಜ್ ಅಲ್ಲಿ ಆತ ಮಾತನಾಡ್ತಾ ಇದ್ದ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ತಡಕಾಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಇಡೀ ಸಿಲಿಕಾನ್ ಸಿಟಿಯನ್ನ ಬೆಚ್ಚಿ ಬೀಳಿಸಿದಂತಹ ಪ್ರಕರಣದ ತನಿಖೆ ಈಗ ಚುರುಕುಗೊಳ್ತಾ ಇದೆ. ಯಾ ಯಾವ ಹಂತಕ್ಕೆ ಬಂದು ನಿಂತಿದೆ? ಅದೇ ರೀತಿಯಾಗಿ ಸಿಸಿಬಿ ಪೊಲೀಸರು ಪೊಲೀಸರು ಏನೆಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ಸಂತೋಷ್, ಏನು ಘಟನೆ ಆಯ್ತು, ಘಟನೆ ಆದ ತಕ್ಷಣದಿಂದನೂ ಕೂಡ ಪೊಲೀಸರಲ್ಲೇ ಮೊಕ ಮೂಡಿರುವಂತದ್ದು. ಬೇರೆ ಬೇರೆ ಆಗಿ ಹತ್ತು ಟೀಮ್ಗಳನ್ನ ಮಾಡಿಕೊಳ್ಳಲಾಗಿದೆ. ಅದರ ಜೊತೆಗೆ ನಗರ ಪೊಲೀಸರ ಬೇರೆ ಬೇರೆ ಡಿವಿಷನ್ಗಳಿಂದ ಎಕ್ಸ್ಪರ್ಟ್ ಗಳನ್ನ ಈಗಾಗಲೇ ತಂಡಕ್ಕೆ ತೆಗೆದುಕೊಳ್ಳಲಾಗಿದೆ. ಸೊ ಅವರೆಲ್ಲರನ್ನೂ ಕೂಡ ತೆಗೆದುಕೊಂಡು ವಿಚಾರಣೆಯನ್ನು ಮುಂದುವರಿಸ್ತಾ ಇರುವಂತದ್ದು. ಏನು ಸಿಸಿಬಿ ಪೊಲೀಸರು ಪ್ರಕರಣವನ್ನು ಕೈಗೆತ್ತಿಕೊಂಡ ನಂತರ ಸ್ಥಳ ಮಹಾಜರನ್ನ ಮಾಡಬೇಕಾಗುತ್ತೆ. ಆಗ ಸ್ಥಳ ಮಹಾಜರನ್ನ ಮಹಾಜರನ್ನ ಇವತ್ತು ಮಾಡ್ತಾ ಇರುವಂತದ್ದು. ಸ್ಥಳಕ್ಕೆ ಏನು ಘಟನೆ ಆದ ದಿನ ಅದರ ಮಾಲೀಕರು ಕೂಡ ಇರ್ಲಿಲ್ಲ. ಸೊ ಅದರ ಜೊತೆಗೆ ಒಂದಿಷ್ಟು ಜನ ಆತಂಕದಲ್ಲಿದ್ರು, ಕೆಲವರು ಗಂಭೀರ ಗಾಯಗಳಾಗಿತ್ತು. ಹೀಗಾಗಿ ಸ್ಥಳ ಮಹಾಜರು ಕೂಡ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ಕ್ರೈಮ್ ಸೀನ್ ಏನಿತ್ತು ಅದನ್ನ ಸೆಕ್ಯೂರ್ ಮಾಡ್ಕೊಂಡಿದ್ರು. ಈಗ ಸ್ಥಳ ಮಹಾಜರನ್ನ ಮಾಡ್ತಾ ಇರುವಂತದ್ದು. ಮತ್ತೆ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಸಿಬ್ಬಂದಿಗಳಿರ್ಬೋದು. ಘಟನೆ ಆದ ದಿನ ಯಾರೆಲ್ಲ ಅಲ್ಲಿದ್ರು, ಸೆಕ್ಯೂರಿಟಿಯಿಂದ ಹಿಡಿದು ಕ್ಯಾಶ್ ಕೌಂಟರ್ಗೆ ಯಾರೆಲ್ಲ ಕೂತಿರ್ತಾರೆ ಅವರ ಹೇಳಿಕೆಗಳನ್ನ ಪಡ್ಕೊಳ್ತಾ ಇರುವಂತದ್ದು. ಆರೋಪಿ ಎಷ್ಟೊತ್ತಿಗೆ ಬಂದ, ಹೇಗ್ ಬಂದ, ಯಾವ ರೀತಿ ಇದ್ದ, ಅವನು ಯಾವ ಯಾರು ಒಬ್ಬನೇ ಬಂದ, ಜೊತೆಲಿ ಯಾರಾದ್ರೂ ಬಂದ ಯಾವ ಮಾತಾಡ್ತಾ ಇದ್ದ, ಮತ್ತೆ ಹೇಗೆ ಹೊರಟೋದ ಇಲ್ಲಿ, ಇದ್ರ ಬಗ್ಗೆ ಯಾರಿಗಾದ್ರೂ ಮಾಹಿತಿ ಇದೆಯಾ, ಏನು ಹೇಗೆ ಬೇರೆ ಬೇರೆ ಆಯಾಮದಲ್ಲಿ ಮಾಹಿತಿಗಳನ್ನ ಪಡ್ಕೊಳ್ತಾ ಇರುವಂತದ್ದು. ಇನ್ನೊಂದ್ರ ಜೊತೆಗೆ ರಾಮೇಶ್ವರ ಕಫೆಯಲ್ಲಿ ಇದ್ದಂತ ಆ ಸಿ ಸಿ ಕ್ಯಾಮ್ರಾಗಳು ಏನಿತ್ತು ಅದರಲ್ಲಿರುವಂತ ದೃಶ್ಯಗಳನ್ನು ಕೂಡ ಪರಿಶೀಲನೆಯನ್ನ ಮಾಡಿ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ತೆಗೆದುಕೊಳ್ತಿರುವಂತದ್ದು. ಅಂದ್ರೆ ಆ ಕೆಫೆಯಲ್ಲಿ ಹಾಕಿರುವಂತಹ ಸಿ ಸಿ ಕ್ಯಾಮ್ರಾಗಳು ಏನಿತ್ತು ಕಟ್ಟಡ ಹೇಳಿ ಒಂದಿಷ್ಟು.
ಓಕೆ, ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಒಬ್ಬನೇ ಬಂದಿದ್ನ ಅಥವಾ ಆತನ ಜೊತೆಯಲ್ಲಿ ಇನ್ಯಾರಾದ್ರೂ ಬಂದಿದ್ರಾ, ಯಾರಾದ್ರೂ ಶಂಕಿತರು ಅವರ ಜೊತೆಯಲ್ಲಿ ಬಂದಿದ್ದಂತಹ ಏನಾದ್ರೂ ಉದಾಹರಣೆ ಇತ್ತ? ಅದೇ ರೀತಿಯಾಗಿ ಯಾವ ರೀತಿಯಾದಂತಹ ಲ್ಯಾಂಗ್ವೇಜ್ ಅನ್ನ ಆತ ಬಳಕೆ ಮಾಡ್ತಾ ಇದ್ದ? ಹಿಂದಿಯಲ್ಲಿ ಮಾತನಾಡ್ತಾ ಇದ್ನ, ಇಂಗ್ಲಿಷಲ್ಲಿ ಮಾತನಾಡದ್ನ, ಅಥವಾ ಕನ್ನಡದಲ್ಲಿ ಮಾತನಾಡಿದ್ರು ಕೂಡ ಸ್ಲ್ಯಾಂಗ್ ಯಾವ ರೀತಿಯಾಗಿ ಇತ್ತು? ಉತ್ತರ ಕರ್ನಾಟಕದ ಭಾಷೆ ರೀತಿಯಲ್ಲಿ ಇತ್ತ ಅಥವಾ ದಕ್ಷಿಣ ಕನ್ನಡದ ರೀತಿಯಾಗಿ ಮಾತನಾಡ್ತಾ ಇದ್ನ? ಈ ರೀತಿಯಾಗಿ ಹತ್ತು ಹಲವಾರು ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ರಸ್ತೆಗಳಲ್ಲಿ ಈಗ A I C C T V ಕ್ಯಾಮೆರಾಗಳನ್ನ ಬಳಕೆ ಮಾಡಲಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತಹ ಸಿ ಸಿ ಟಿವಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಅಂದ್ರೆ ಒಬ್ಬ ವ್ಯಕ್ತಿಯ ಚೆಹರೆ ಪಟ್ಟಿ, ಆತನ ಬಟ್ಟೆ, ಅದೇ ರೀತಿಯಾಗಿ ಆತನ ಹೈಟು, ವೇಟು, ವೇಷಭೂಷಣ ಇದೆಲ್ಲವನ್ನ ಒಂದು ವೇಳೆ ನೀವು ಎ ಐ ಟೆಕ್ನಾಲಜಿ ಇರುವಂತಹ ಸಿ ಸಿ ಟಿವಿ ಸಿಸ್ಟಮ್ ಅಲ್ಲಿ ಹಾಕ್ಬಿಟ್ರೆ ಆತ ಎಲ್ಲೆಲ್ಲಿ ಯಾವ್ಯಾವ ಸಿ ಸಿ ಟಿವಿ ಫುಟೇಜ್ನಲ್ಲಿ ಕಂಡು ಬಂದಿದ್ದಾನೆ ಇದೆಲ್ಲವನ್ನೂ ಕೂಡ ಖುದ್ದು C C T V artificial intelligence ಇಡ್ತಾ ಹೋಗುತ್ತೆ. ಆ ರೀತಿಯಾಗಿ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಅದೇ ರೀತಿಯಾಗಿ ಬಾಂಬನ್ನ ಯಾವ ಕೆಮಿಕಲ್ಗಳನ್ನ ಬಳಕೆ ಮಾಡಿ ಆತ ತಯಾರಿಸಿದ್ದ, ಇದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ.